ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು 3 ಸಲ ಹೇಳಿಬಿಟ್ಟು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ನೋಡುವ. ಇಲ್ಲಿ ನಿಮ್ಮ ವ್ಯಕ್ತಿ ಜೀವನದಲ್ಲಿ ಏನಾದರೂ ಒಂದು ಖುಷಿಯಲ್ಲಿದ್ದರು ಅಥವಾ ಏನೋ ಒಂದು ಲೈಫಲ್ಲಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ. ಇಲ್ಲಿ ನಿಮ್ಮ ಪಾತ್ರ ಅವರ ಜೀವನದಲ್ಲಿ ತುಂಬ ಉಂಟು. ಆದರೆ ಕೆಲವೊಂದು ಸಮಯ ಸಂದರ್ಭ ಹೇಗಿರುತ್ತೆ ಅಂದರೆ, ಇಲ್ಲಿ ಕೆಲವರ ಮಧ್ಯ ಜಗಳ ಆಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಮತ್ತು ಕೆಲವರು ನಂಬರ್ ಬ್ಲಾಕ್ ಮಾಡಿದ್ದಾರೆ. ಇಲ್ಲಿ ಪದೇ ಪದೇ ನೀವು ಅವರಿಗೆ ಕೆಲವೊಂದು ವಿಷಯಗಳ ಬಗ್ಗೆ ಕೇಳ್ತಾ ಇರ್ಬೋದು ಅಥವಾ ಪೋಸ್ಟ್ ಮಾಡ್ತಾ ಇರ್ಬೋದು ನೀವು, ಅದು ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಕೆಲವರು ಬ್ಲಾಕ್ ಮಾಡಿದ್ದಾರೆ ಅಥವಾ ನಿಮ್ಮ ಜೊತೆ ಸರಿಯಾಗಿ ಮಾತನಾಡದೇ ಇರ್ಬೋದು. ತುಂಬ ಮಾತನಾಡ್ತಾ ಇದ್ದಂತಹ ವ್ಯಕ್ತಿ ಇವಾಗ ಕಡಿಮೆ ಮಾತನಾಡ್ತಾ ಇದ್ದಾರೆ. ಅಂದರೆ ಎಲ್ಲ ಒಂದು ಕಡೆ ನೀವು ಅವರನ್ನು ಅತಿಯಾಗಿ ಪ್ರಶ್ನೆ ಮಾಡುವುದು ಅಥವಾ ಕೇಳಿದ್ದನ್ನೇ ಪದೇ ಪದೇ ಕೇಳ್ತಾ ಇದ್ದರೆ ಅವರಿಗೆಲ್ಲ ಒಂದು ಕಡೆ ಅನಿಸುತ್ತೆ, ಇವರಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಸೊ ಏನೋ ಇವರು ನನ್ನ ಮೇಲೆ ಸಂಶಯ ಪಡ್ತಾ ಇದ್ದಾರೆ. ಸೊ ಕ್ಲಿಯರ್ ಕಟ್ಟಾಗಿ ಇದು ಒಂದು ರೀತಿಯಲ್ಲಿ ಅವರಿಗೆ ತುಂಬ ನೋವನ್ನುಂಟು ಮಾಡುತ್ತೆ ಈ ಪರಿಸ್ಥಿತಿಯಲ್ಲಿ. ಅಂದರೆ ಅವರ ಜೀವನದಲ್ಲಿ ಅವರು ಖುಷಿಯಾಗಿ ಇರಲಿಕ್ಕೆ ಕಾರಣವೇ ನೀವು. ಹಾಗಾಗಿ ಎಲ್ಲ ಒಂದು ಕಡೆ ನೀವೇ ಅವರ ಮೇಲೆ ಡೌಟ್ ಮಾಡ್ತಾ ಇದ್ದರೆ ಅದು ಅವರಿಗೆ ತುಂಬ ನೋವುಂಟು ಮಾಡುತ್ತೆ. ಕೆಲವೊಂದು ಸಮಯದಲ್ಲಿ ಅವರು ಸೈಲೆಂಟ್ ಆಗಿರ್ತಾರೆ, ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾರೆ. ಬಟ್ ಇತ್ತೀಚೆಗೆ ಯಾಕೋ ಅವರು ಅವರಷ್ಟಕ್ಕೇ ಅವರ ಜೀವನದಲ್ಲಿ ಎಲ್ಲವನ್ನು ಅನುಭವಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಎಂಥದ್ದೇ ಒಂದು ಸಮಯ ಸಂದರ್ಭ ಬಂದ್ರೂ ನಿಮ್ಮನ್ನು ಅವರು ಬಿಟ್ಟುಕೊಡಲ್ಲ. ಸೊ ಪರಿಸ್ಥಿತಿಗಳು ಹೇಗೆ ಇರಲಿ, ನಿಮ್ಮ ಕಷ್ಟದಲ್ಲಿರ್ಬೋದು ಅಥವಾ ನೋವಿನಲ್ಲಿರ್ಬೋದು, ಖುಷಿಯಲ್ಲಿರ್ಬೋದು, ಅವ್ರು ನಿಮ್ಮ ಜೊತೆ ಇರ್ತಾರೆ. ಇಲ್ಲಿ ನಂಬರ್ ಬ್ಲಾಕ್ ಮಾಡಿರ್ಬೋದು ಅಥವಾ ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ಆದ್ರೂ ಆ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬ ಒಂದು ಪ್ರೀತಿಯ ಭಾವನೆ ಉಂಟು. ಇಲ್ಲಿ ಮನಸ್ಸಿನಲ್ಲಿ ತುಂಬ ಒಳ್ಳೆಯ ಒಂದು ಭಾವನೆಯನ್ನು, ಪಾಸಿಟಿವ್ ವೈಬ್ರೇಷನ್ ಉಂಟು ಇಲ್ಲಿ ಅವರದ್ದು. ಇಲ್ಲಿ ಯಾವುದಕ್ಕೂ ಕೂಡ ಆ ವ್ಯಕ್ತಿಗೆ ಅತಿಯಾಗಿ ಪೋಸ್ಟ್ ಮಾಡೋದು ಮಾಡಲಿಕ್ಕೆ ಹೋಗಬೇಡಿ. ಏನಕ್ಕಂದರೆ ಇಲ್ಲಿ ನಿಮ್ಮ ಪರಿಸ್ಥಿತಿ ಹೇಗೆ ಅಂದರೆ, ಸೊ ಅವ್ರು ಏನಕ್ಕೆ ನನ್ನ ಜೊತೆ ಹೇಳ್ಕೊಳ್ತಾ ಇಲ್ಲ, ಏನಕ್ಕೆ ಹೀಗೆ ಅವಾಯ್ಡ್ ಮಾಡ್ತಾ ಇದ್ದಾರೆ, ಇಲ್ಲ ನನಗೆ ಅವರು ಮುಂಚಿನ ಥರವೇ ಆಗಬೇಕು. ಸೊ ಇವಾಗ ಸ್ವಲ್ಪ ಸಮಯ ಸರಿ ಇಲ್ಲ ಅವರದ್ದು. ಸೊ ಕೆಲವೊಂದನ್ನು ನೀವೇ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಎಲ್ಲವನ್ನು ಆ ವ್ಯಕ್ತಿಯೇ ಅರ್ಥ ಅಂದರೆ ಹೇಳಿ ಅರ್ಥ ಮಾಡ್ಕೊಳ್ಬೇಕು ಅಂತ ಇಲ್ಲ. ಹಾಗಾಗಿ ನೀವಿಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಾಗುತ್ತೆ ಆ ವ್ಯಕ್ತಿಯ ಪರಿಸ್ಥಿತಿ ಹೇಗುಂಟಂತ.
ಏನು ಕೆಲವರಿಗೆ ಇಲ್ಲಿ ಫ್ಯಾಮಿಲಿ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು. ಕೆಲವರು ನಿಮ್ಮ ಪ್ರೀತಿಗೆ ಮನೆಯಲ್ಲಿ ಹೇಳಿ, ಸೊ ಅವರು ಅಲ್ಲಿ ಏನೋ ಒಂದು ಬೇಡ ಅಥವಾ ಅಟ್ ಪ್ರೆಸೆಂಟಲ್ಲಿ ಅವರಿಗೆ ಯಾವುದೇ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಕೊಡಲಿಕ್ಕೆ ಆಗದೇ ಇರ್ಬೋದು. ಹಾಗಾಗಿ ಮನಸ್ಸಿನಲ್ಲಿ ತುಂಬ ನೊಂದ್ಕೊಳ್ತಾ ಇದ್ದಾರೆ. ಕೆಲವರದ್ದು ಜಾಬ್ ಅಥವಾ ಅಲ್ಲಿ ಏನೋ ಸಮಸ್ಯೆ ಆಗಿದೆ, ಪರ್ಸ್ನಲ್ ಲೈಫಲ್ಲಿ ಸ್ಟಕ್ ಎನರ್ಜಿ ಉಂಟು. ಹಾಗಾಗಿ ಇಲ್ಲಿ ಅತಿಯಾಗಿ ಫೋರ್ಸ್ ಮಾಡೋದು ಬೇಡ ಅಂತ ಹೇಳ್ತೇನೆ. ಪದೇ ಪದೇ ಕೇಳಿದನ್ನೇ ಕೇಳಬೇಡಿ, ಆ ವ್ಯಕ್ತಿಗೆ ಅದು ಇಷ್ಟ ಆಗಲ್ಲ. ಮನಸ್ಥಿತಿ ಸರಿ ಇಲ್ಲಲ್ಲ, ಕೇಳಿದನ್ನೇ ಕೇಳಿದರೆ ಇರಿಟೇಷನ್ ಆಗುತ್ತೆ ಅವರಿಗೂ. ಹಾಗಾಗಿ ಈ ರಿಲೇಷನ್ಶಿಪ್ಪು ತುಂಬ ಪ್ಯೂರ್ ಉಂಟು, ಒಳ್ಳೆಯ ಬಾಂಧವ್ಯ ಉಂಟು. ಸೊ ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ಇದು ಪಾಸಿಟಿವ್ ಆಗಿ ಮುಂದುವರಿಯುತ್ತೆ. ನಂಬರ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡುವಂಥ ಎನರ್ಜಿ ಕೂಡ ಸ್ಟ್ರಾಂಗ್ ಆಗಿ ಕಾಣ್ತಾ ಉಂಟು. ಹಾಗಾಗಿ ಒಂದು ರೀತಿಯಲ್ಲಿ ಮಾತನಾಡಿಸ್ತಾ ಇಲ್ಲ ಅಂದ್ರೂ ಅವರು ಮಾತನಾಡ್ತಾರೆ. ಸೊ ಇಲ್ಲಿ ಒಂದು ಗ್ಯಾಪ್ ಅನ್ನೋದಿರ್ಬೋದು ಅಥವಾ ಏನೋ ಒಂದು ಮಾತುಕತೆ ಆಗ್ತಾ ಇಲ್ಲ ಅನ್ನೋದು ಕೂಡ ಸೊ ಪಾಸಿಟಿವ್ ಸೈನ್. ಸೊ ಖಂಡಿತವಾಗಿ ಇಲ್ಲಿಂದ ನೀವು ಏನು ಕಮಿಟ್ಮೆಂಟಿಗೆ ವೈಟ್ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿಯ ಬದಲಾವಣೆಗೋಸ್ಕರ ವೈಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಅದು ಆಗುತ್ತೆ. ಸ್ವಲ್ಪ ಟೈಮ್ ಬೇಕು. ನಿಮ್ಮನ್ನು ಬಿಟ್ಟು ಅವರ ಲೈಫಲ್ಲಿ ಯಾರನ್ನು ಕೂಡ ಅವರು ಇಷ್ಟಪಡಲ್ಲ. ಥರ್ಡ್ ಪಾರ್ಟಿ ಎನರ್ಜಿ ಇದ್ರೂ ಸೊ ಅದು ಕೂಡ ಕಡಿಮೆ ಆಗ್ತಾ ಬಂದಿದೆ. ಸೊ ಇದು ಕೂಡ ಒಂದು ಗುಡ್ ಸೈನ್ ಅಂತ ಹೇಳ್ತೇನೆ. ಹಾಗಾಗಿ ಧೈರ್ಯವಾಗಿರಿ, ನಿಮ್ಮ ಪ್ರೀತಿ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ತುಂಬ ಒಂದು ಪಾಸಿಟಿವ್ ವೈಬ್ರೇಷನ್ ಉಂಟು. ಟೆನ್ಷನ್ ಮಾಡಬೇಡಿ, ಖುಷಿಯಾಗಿರಿ. ಸೊ ನೀವು ಎಷ್ಟು ಖುಷಿಯಾಗಿರ್ತೀರಾ, ನೀವೆಷ್ಟು ಪಾಸಿಟಿವ್ ಆಗಿರ್ತೀರಾ, ಅಷ್ಟು ಬೇಗ ಈ ನಿಮ್ಮ ಸಂಬಂಧ ಸರಿ ಹೋಗುತ್ತೆ. ನಿಮ್ಮ ಪ್ರೀತಿ, ನೀವು ಬಯಸಿದ ವ್ಯಕ್ತಿ, ನೀವು ಇಷ್ಟಪಡುವ ಥರನೇ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೆಂಗಿತ್ತು ನಿಮ್ಮ ರಿಲೇಷನ್ಶಿಪ್ ಹಾಗೇನೆ ಕಂಟಿನ್ಯೂ ಆಗುತ್ತೆ. ಯಾರಿಗಾದರೂ thanks ಅಂತ ಹೇಳಲಿಕ್ಕಿದ್ರೆ ಹೇಳ್ಬೋದು. ಸೊ ಇದೊಂದು ಆಪ್ಷನ್ ಬಂದುಬಿಟ್ಟು ಯೂಟ್ಯೂಬಲ್ಲಿಂತು. ಸೊ ಯಾರಿಗ ನನ್ನ ವಿಡಿಯೋ ಅಂತಲ್ಲ, ನಿಮಗೆ ಯಾರಾದಾದ್ರು ವಿಡಿಯೋ ಇಷ್ಟ ಆದರೆ ಸೊ ಅವರಿಗೆ, ಸೊ ಅವರಿಂದ ಹೆಲ್ಪ್ ಆಯ್ತು ನಿಮಗೆ ಏನಾದರೂ ಅಂದರೆ ನೀವು ಅವರಿಗೆ thanks ಅಂತ ಹೇಳ್ಬೋದು. ಹಾಗೆಯೇ ಚಾನಲ್ಗೆ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ, ಅಲ್ಲಿ ಸಪ್ರೇಟ್ ರೀಡಿಂಗ್ ಮಾಡಿಬಿಟ್ಟು ನಿಮ್ದು ಏನು ಪ್ರಾಬ್ಲಮ್ ಅಂತ ಹಣಕಾಸಿಗೆ ಸಂಬಂಧಿಸಿದ ಬಿಸ್ನೆಸ್ ರಿಲೇಟೆಡ್ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಅಥವಾ ಹುಡುಗ ಹುಡುಗಿ ನಿಮ್ಮ ಮದುವೆಗೆ ಒಪ್ತಾ ಇಲ್ಲದೇ ಇರ್ಬೋದು, ಅಥವಾ ಪೇರೆಂಟ್ಸ್ ಒಪ್ಪದೇ ಇರ್ಬೋದು, ಅಥವಾ ಜಾಬ್ ಸಿಕ್ಕದೇ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಇರ್ಬೋದು. ನಾನು ನಿಮಗೋಸ್ಕರ ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ನಿಮ್ಮ ಪರವಾಗಿ ಜಪ ಮಾಡ್ತೇನೆ. ಸೊ ನಿಮ್ಮದು ಏನು ಸಮಸ್ಯೆ ಅಂತ ಅದರ ರಿಲೇಟೆಡ್ ಆಗಿ ಏನು ಅದು ಪ್ರಾಬ್ಲಮಿಂದ ಹೊರ ಬರಬೇಕು, ಸೊ ಅದಕ್ಕೆ ನಾನು ನಿಮಗೆ ಏನು ಮಾರ್ಗದರ್ಶನ ಕೊಡಬೇಕು ಅದನ್ನು ನಾನು ಮಾರ್ಗದರ್ಶನವನ್ನು ಕೊಡ್ತೇನೆ. ಸೊ ಜಾಯ್ನ್ ಆಗೋದಿದ್ದರೆ ಜಾಯ್ನ್ ಆಗ್ಬೋದು, 3 ಲೆವೆಲಲ್ಲಿರುತ್ತೆ. ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೇನೆ ಪ್ರಾಬ್ಲಮ್ ಸಾಲ್ವಿಂಗ್ ಇದು Mantra, ಪ್ರಾಬ್ಲಮ್ ಸಾಲ್ವಿಂಗ್ ಇದು Tantra ಅಂತ. ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ. ಹಾಗೆಯೇ ಕೆಲವೊಂದು ತಂತ್ರಗಳನ್ನು ನಾನು ಮಾಡುವುದನ್ನು ನಾನು ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಹೇಳ್ತೇನೆ. ಏನೇ ಒಂದು ಸಮಸ್ಯೆ ಇದ್ರೂ 100% ನಿಮಗೆ ಅಲ್ಲಿ ಪರಿಹಾರ ಆಗುತ್ತೆ. ಸಾತ್ವಿಕ ಕ್ರಮದಿಂದ ಮಾಡುವಂತಹ ತಂತ್ರಗಳನ್ನು ನಾನು ನಿಮಗೆ ಹೇಳಿಕೊಡ್ತೇನೆ. ಸೊ ಇದೇನು ನೆಗೆಟಿವ್ ರಿವರ್ಸ್ ಪರಿಣಾಮವನ್ನು ಬೀರೋದಿಲ್ಲ. ಹಾಗೆಯೇ ಪರ್ಸನಲ್ ಪ್ರಾರ್ಥನೆ ನಿಮಗೋಸ್ಕರ ಮಾಡ್ತೇನೆ. ಸೊ ಎಲ್ಲರಿಗೋಸ್ಕರ ನಾನು ಪರ್ಸನಲ್ ಪ್ರಾರ್ಥನೆ ಮಾಡ್ತೇನೆ. ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ಹೇಳ್ಕೊಳ್ಬೋದು. ಜಾಯಿನ್ ಬಟನ್ ಜಾಯ್ನ್ ಆದವರಿಗೆ ಅಂತಲ್ಲ, ಸೊ ಎಲ್ಲರಿಗೂ. ಸೊ ಹಾಗಾಗಿ ಧೈರ್ಯವಾಗಿರಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.